ಶಿವಲಿಂಗೇಗೌಡರು ಮಾತಾಡಿದಂತ ವಿಷಯದ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ನಮ್ದು ಆಕ್ರೋಶ ಇದೆ. 4 ಬಾರಿ ನಾನು ಗೆದ್ದಿದ್ದೀನಿ, ನನಗೇನೋ ಹಿಂಗಾಗಿದೆ ಅಂತ ಅವರು ಹೇಳ್ತಿದ್ದಾರೆ. ನಾನು 2018ರಿಂದ 2023ರವರೆಗೆ ಕಡತದಿಂದ ತೆಗೆದುಹಾಕಲಾಗುವಂತ ಪುಸ್ತಕ ಓದ್ತಾ ಇದ್ದೆ. ವಿಧಾನಸಭಾ ಅಧ್ಯಕ್ಷರು ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅದನ್ನ ಕಡತ ತೆಗೆದುಹಾಕ್ಬೇಕು ಅಂತ. ನಾನು ಶಿವಲಿಂಗೇಗೌಡರು ಹಿಸ್ಟ್ರಿ ಸುಮ್ಮನೆ ಓದ್ತೇನೆ. ಇದ್ರಲ್ಲಿ ಎಂತೆಂಥ ಪದಗಳನ್ನು ಇಲ್ಲಿ ಬಳಸಿದ್ರು, ಅದನ್ನ ಸಭಾಧ್ಯಕ್ಷರು ಹೆಂಗ್ ಹೆಂಗ್ ಕಡತದಿಂದ ತೆಗೆದ್ರು. ಅವಾಗಾದ್ರೂ ಒಬ್ಬ ಹಿರಿಯ ಸದಸ್ಯ ಮಾತಾಡಿದ್ದನ್ನ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನೋದಕ್ಕೆ ಒಂದು ಪಾಠ ಇದೆ. 12/2/2019.
ಆಯ್ತು.
ಅಲ್ಲ, ಶಿವಲಿಂಗೇಗೌಡರು ಪದೇ ಪದೇ ಇದನ್ನ ಮಾಡ್ತಾ
ಶಿವ ಮಾತಾಡ್ಲಿಕ್ಕಿದೆಯಾ?
ಇವ್ರೆ,
ಒಂದ್ ಸೆಕೆಂಡ್ ಸುನೀಲ್,
ಇರೋದ್ರಿಂದ,
ಇದೆಲ್ಲ ಚರ್ಚೆ ಆಗೋದಾದ್ರೆ
ಅವ್ರು ಮುಗಿಸ್ಲಿ.
ಅಲ್ಲ ನಿಮ್ದೇ ಇದು, ನಂದಲ್ಲ.
ನೋಡಿ, ಅದೇ ಎಲ್ಲಾರು ಬಾಯ್ ತಪ್ಪು ಮಾತಾಡಿರ್ತಾರೆ, ಏನೋ ಮಾಡ್ತಾರೆ ಬಿಡ್ರಿ, ಎಲ್ಲಾರ್ದು ತಕ್ಷಣ
ನೀವು ಸಭಾಧ್ಯಕ್ಷರು ಪ್ರಕಟ ಮಾಡಿದಂತ ಪುಸ್ತಕ ಇದು. ಸಭಾಧ್ಯಕ್ಷರು ಪ್ರಕಟ ಮಾಡಿದಂತ ಪುಸ್ತಕ. ಎಷ್ಟು ಬಾರಿ ಅವರು ಕಡತದಿಂದ ತೆಗೆದುಹಾಕುವಂತ ಪದಗಳನ್ನು ಹೇಳ್ತಾ ಬಂದಿದ್ದಾರೆ.
ಆಯ್ತು, ಅವ್ರು ಮುಗಿ ಸ್ಟಾಪ್ ಮಾಡ್ಲಿ, ಅವ್ರು ಫಿನಿಶ್ ಮಾಡ್ಲಿ.
ಅವ್ರು ಹೇಳೋದೆಲ್ಲ ಮುಗಿಲಿ
ಈಗ ಮತ್ತೆ ಅದನ್ನೇ ಒಬ್ಬ ಹಿರಿಯ ಸದಸ್ಯ ಪದೇ ಪದೇ ಅದನ್ನ
ಅಲ್ಲ, ಅವ್ರು ಫಿನಿಶ್ ಮಾಡಿ.
ಮುಗಿಲಿ.
ನೀವು
ಹೇಳ್ತಾ ಹೋದ್ರೆ ಆಯ್ತು.
ಈಗ ಅಶೋಕ್ ಮಾತಾಡಿದ್ರಲ್ಲ, ಅವ್ರದ್ದು
ಮಾತಾಡಿದ್ದು ಹೇಳ್ರಿ.
ಒಂದ್ ನಿಮಿಷ ಉಪಮುಖ್ಯಮಂತ್ರಿಗಳು, ಒಂದ್ ನಿಮಿಷ ಕೂತ್ಕೊಳ್ಳಿ,
ಮುಗಿಲಿ. ಅಲ್ಲ, ಅವ್ರದ್ದು
ಅಲ್ಲಲ್ಲ ನೋಡಿ,
ಒಂದ್ ನಿಮಿಷ.
ಈಗ ಅಶೋಕ್ ಮಾತಾಡಿದ್ರು,
ಇದು ಸಮರ್ಥನೆ
ಅಲ್ಲಲ್ಲ,
ಅವ್ರ ನೋವು ಹೇಳ್ತಾರೆ.
ಮಾಡ್ಕೋಬೇಡಿ ಶಿವಕುಮಾರ್.
ಯಾವ್ಯಾವ ಪದಗಳನ್ನ ಬಳಸಿದ್ರು ಅಂತ ಮತ್ತೆ ಪದೇ ಪದೇ ಅದನ್ನೇ ಹೇಳ್ತಾ ಹೋದ್ರೆ ನೋಡಿ, ಒಂದ್ ನಿಮಿಷ.
ಅದು ಆಮೇಲೆ ಮಾತಾಡಿ.
ಅವ್ರು
ಏನ್ ನಾನೇನ್ ಬಳಸಿಲ್ಲ, ನಾ ಬಳಸಿರೋದು
ಸಿಟಿ ರವಿ ಏನೇನ್ ಮಾತಾಡ್ದ? ಸಿಟಿ ರವಿ, ಸಿಟಿ ರವಿ
ಯಾರು ಸೀತಿರ ಆ ಸದನದ ಇಲ್ಲಿ ಯಾಕೆ ಮಾತಾಡ್ತೀರಾ ಬಿಡಿ.
ನೋಡ್ರಿ ಇವ್ರೆ.
ಅದೇ ಒಳ್ಳೆ ಕತೆ ಆಯ್ತಲ್ಲ.
ನೋಡಿ ಮಾನ್ಯ ಅಧ್ಯಕ್ಷರೇ, ಅವ್ರ ಪದ ಒಂದ್ ಪದ ಬಳಸ್ತಾರೆ, ತೆಗೆದು ಹಾಕಲಾದ ಅಸಂಸದೀಯ ಪದ. ಶಿವಲಿಂಗೇಗೌಡರು ಹೇಳಿರೋದು ಮಿಂಡ್ರಿಗುಟ್ಟಿದ.
ಯಾರು ಬಿಡ್ರಿ, ನಾನ್ ಯಾಕೆ ಮಾತಾಡೋಣ, ನೀವೊಬ್ರು.
ನೀವೇ ಹೇಳ್ರು, ನಾನಲ್ಲ. ಇದ್ರಲ್ಲಿದೆ ರೀ, ತೆಗೆದಾಕಿದಿರಿ ನೀವು, ಅದನ್ನ ತೆಗೆದಾಕಿದಿರಿ.
ಏನು ನೋಡ್ರಿ,
ಎರಡನೇದು ಬುಕ್ಕಲ್ಲಿದೆ, ನಾನು ಓದ್ತಾ ಇರೋದಲ್ಲ, ಬುಕ್ಕಲ್ಲಿದೆ. ಎರಡನೇದು ಅವ್ರು ಏನ್ ಹೇಳ್ತೀರಿ ಮಾನ್ಯ ಅಧ್ಯಕ್ಷ?
ಇರ್ಬೋದು ಬುಕ್ಕಲ್ಲಿ ಬಿಡಿ, ಅದೆಲ್ಲ ಸುಳ್ಳು ರೇ.
ಎರಡನೇ ಪದ ಇನ್ನೊಂದು 12/2/2019 ಕೇಳಿರೋದು ಅಪಾಪೋಲಿಗಳು MLAಗಳು ಅಪಾಪೋಲಿಗಳು ಅಂತವ್ರು ಹೇಳಿದ್ರೆ ಸದನದ ತೆಗೆದಾಕಿದ್ರಿ.
ಯಾರ ಹೇಳ್ತಾರೇನ್ರಿ ಬಿಡ್ರಿ ರೀ. ಯಾವನ ಸುಳ್ಳು ಹೇಳೇನೆ ಬಿಡ್ರಿ ರೀ.
ಅಂದ್ರೆ ಅವರು ಸದನದ ನಡವಳಿಕೆಗಳನ್ನ ತಿದ್ಕೊಳ್ಳುವಂತ ಪದ್ಧತಿ ಇಲ್ವೇ ಇಲ್ಲ.
ಇವ್ರೆ ಇದು ನೋಡಿ,
ಯಾವಾಗ ಬೇಕಾದ್ರೂ ಹಿಂಗ್ ಮಾತಾಡ್ತಾನೆ ಇರ್ತಾರೆ ಅವರು.
ಮಾತಾಡ್ತಾ ಇರ್ತೀವಿ, ನೀವ್ ಮಾತಾಡ್ತಾ ಇದ್ರೆ ನಾನ್ ಯಾಕೆ ಮಾತಾಡ್ತಿದ್ದೆ ರೇ?
ಇದು ನೀವೇ ತೆಗೆದಾಕಿರೋಂತ ಪುಸ್ತಕ, ನಾನಲ್ಲ.
ಈಗ
ನಿಮ್ಮ ಸದಸ್ಯರು
ಇದರಲ್ಲಿ
ನಾವು ಸಮಸ್ಯೆ ಜಾಸ್ತಿ
ಮಾತಾಡ್ತಾ ಇದ್ರೆ ನಾನ್ ಯಾಕ್ರಿ ಮಾತಾಡ್ತಿದ್ದೆ
ಮಾನ್ಯ ಅಧ್ಯಕ್ಷರೇ, ಅಲ್ಲಲ್ಲ, ಇದರಲ್ಲಿ ಒಂದ್ ನಿಮಿಷ, ಇದರಲ್ಲಿ ನಿಮ್ಮ ಪದ ತೆಗೆದಾಕಿರೋದು ಇದೆ.
ಮಾಡ್ದ, ಸಮಸ್ಯೆ ಕಡಿಮೆ ಮಾಡ್ದ?
ನೀವು ಸದಸ್ಯರಾಗಿದ್ದಾಗ ಯಾವ ಪದಗಳನ್ನು ತೆಗೆದಿದೆ ಅಂತನಿದೆ.
ನಮ್ದು ಇರ್ಬೋದು, ನನ್ನ ಮಾತ್ರ
ಅದನ್ನ ಹೇಳಿದ್ರೆ ದಯಮಾಡಿ ನಿಮಗೆ ಅಗೌರವ ತೋರಿದ ನಾನು ಓದಲ್ಲ. ಅಬ್ದುಲ್ ಖಾದರ್ ಅವರ ಪದಗಳನ್ನ ತೆಗೆದುಹಾಕಿರೋದು ಅಂತಿದೆ. ಹಂಗಾಗಿ ಇದು ಒಳ್ಳೇದಲ್ಲ. ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ಸದನದಲ್ಲಿ ನಡವಳಿಕೆಗಳನ್ನು ತಿದ್ಕೊಳ್ಳೋದು ಭಾರಿ ಅಗತ್ಯ ಇದೆ.
ಅಷ್ಟೇ ಅಲ್ಲ, ನಿಮಗೂ ಒಳ್ಳೇದಲ್ಲ ಅಲ್ಲ.
ರೇ? ಇವ್ರೆ, ನಾನು
ಹಿಂಗಾಗಿ ನೀವು
ಏ ನೀವೇನ್ ಮಾತಾಡಿದ್ದು ಏನ್ ಮಾತಾಡಿಲ್ವಾ?
ಯಾರ್ಯಾರು ಏನೇನ್ ಮಾತಾಡಿದ್ರೆ ಸಾವಿರ ಹೇಳಬಲ್ಲೆ ಬಿಡ್ರಿ.
ಏನ್ ನೀವ್ ಮಾತಾಡಿದ್ದು?
ಸದನ ಖುಷಿ ಬಂದಂಗೆ ನಡೆಯೋದಲ್ಲ
ನೀವು
ನೀವ್
ಸದನ.
ನೀವ್ ಮಾತಾಡಿದ್ ಹೇಳ್ರಿ.
ಮಾತಾಡಿದ್ದು ತೆಂಗಿನಕಾಯಿ ಕಳ್ಳ ಅಂದ್ರೆ ಸರಿನಾ?
ಆಯ್ತು, ಈಗ ಒಂದ್ ಸೆಕೆಂಡ್
ಅಲ್ಲ, ತೆಂಗಿನಕಾಯಿ ಕಳ್ಳ ಎಲ್ಲ ಕಳ್ಳ ಅಂದಿದ್ದು ಸರಿನಾ?
ಈಗ ಇದ್ ಹೇಳಕ್ ಬರ್ಬೇಡಿ, ಸಮರ್ಥನೆ ಮಾಡ್ಕೊಳಕ್ ಬರ್ಬೇಡಿ.
ಚರ್ಚೆ ಬೇಡ ಈಗ. ಒಂದ್ ಸೆಕೆಂಡ್.
ಅಲ್ಲಲ್ಲ, ಅವ್ರು ಮಾತಾಡಿದ್ ಸರಿನಾ?
ಈಗ ನೋಡಿ, ಈಗ ನನ್ನ ಒಂದು ಅಭಿಪ್ರಾಯ ಅಂದ್ರೆ ಪ್ರತಿಪಕ್ಷ ನಾಯಕರೇ, ತಾವು ಎರಡು ಕೂಡ ಈ ಕಡೆಯಿಂದ ಇವರನ್ನು ಪ್ರಚೋದನೆ ಮಾಡೋದಕ್ಕೆ ತಾವು ವಿಷಾದ ವ್ಯಕ್ತಪಡಿಸಿ, ಮತ್ತೆ ತಾವು ಅಲ್ಲಿಂದ ಭವಿಷ್ಯದ ಮೇಲೆ ತಾವು ಕೂಡ ತಮ್ಮ ಈ ರೀತಿ ಆದ ಬಗ್ಗೆ ತಮ್ಮ ಅದನ್ನು ಅರ್ಥ ಮಾಡಿ ತಾವು ಕೂಡ ಅದನ್ನು ವಿಷಾದ ಕ್ಷಮೆಯನ್ನು ಕೇಳಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಏನ್ ಅವ್ರು ಮಾತಾಡಿದ ಪುಸ್ತಕದಲ್ಲಿ ಇಲ್ಲ ಇಲ್ವಾ? ಅಲ್ಲ, ಅವ್ರು ಮಾತಾಡಿದ್ದು ಎಷ್ಟಿದೆ ನೋಡಿ.
ಮತ್ತೆ ಏನ್ ನೋಡಿ ನೋಡಿ ಆಯ್ತು
ನೀ ಕಳ್ಳ ಅಂದಿರಲ್ಲ ರೀ, ನೀ ಕಳ್ಳ ಅಂದಿಲ್ವಾ
ಅವರು
ಆಯ್ತು ಸಭಾಧ್ಯಕ್ಷ.
ನನ್ನ?
ಈಗ ನಿಮ್ಮನ್ನು ಕಳ್ಳ ಅಂತ ಒಪ್ಕೋತೀರಾ?
ಬುಕ್ ಕೊರ್ಲಿ ಆ ಬುಕ್
ನಿಮ್ಮನ್ನು ಕಳ್ಳ ಅಂತ ಒಪ್ಕೋತೀರಾ?
ನೀನ್ ಒಪ್ಕೋತೀನಪ್ಪ, ನೀನ್ ಕಳ್ಳ ಅಂತೀನಿ
ನಾನೇನು ಓದ್ತೀನಿ ನೋಡ್ಬೇಕು.
ನಿನ್ನ ಕಳ್ಳ ಅಂತ ಒಪ್ಕೋತೀರಪ್ಪ?
ನಾನೀಗ.
ಅಧ್ಯಕ್ಷ ಇದು
ಇಲ್ಲ ಇಲ್ಲ ಇಲ್ಲ, ಕಳ್ಳ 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 ಅಂತ ಅಂದ್ಬಿಟ್ಟು ಕಳ್ಳ ಕಳ್ಳ ಅಂದ್ರೆ ಏನರ್ಥ?
ಅಲ್ಲ, ಯಾವ ರೀತಿ ಬೇಕಾದ್ರೂ ಮಾತಾಡ್ಬೋದಲ್ವಾ?
ಇದು ಸಂಸದೀಯ ಪದನ?
ಇದು ಕಳ್ಳನೇನು ತೆಗಿಯೋದ್ ಬೇಡ, ಅವ್ರ ಕ್ಷಮೆನೂ ಕೇಳೋದ್ ಬೇಡ, ಬಿಟ್ಬಿಡಿ.
ಆ ಕಳ್ಳನ ಕಳ್ಳತನನ ಸ್ಪಷ್ಟಪಡಿಸಿ, ಕಳ್ಳನ ಕಳ್ಳತನವನ್ನ ಸ್ಪಷ್ಟಪಡಿಸಿ.
ಇದು ಹೀಗೆ ಬಿಟ್ಬಿಡಿ ಅಧ್ಯಕ್ಷರೇ, ಬೇಡ, ಅವ್ರೇನು ಕೇಳೋದ್ ಬೇಡ
ಶಿವಲಿಂಗೇಗೌಡ ಕಳ್ಳ ಆದ್ರೆ ಶಿವಲಿಂಗೇಗೌಡ ಕಳ್ಳತನನ ಸ್ಪಷ್ಟಪಡಿಸ್ಲಿ.
ಮೊದ್ಲು ಕಳ್ಸಿ ಅದ.
ಅಧ್ಯಕ್ಷರೇ. ಅವರು ಕ್ಷಮೆ ಕೇಳಿಲ್ಲ ಅಂದ್ರೆ
ಇಲ್ಲ,
ಶಿವಲಿಂಗೇಗೌಡನ ಕಳ್ಳ ಅಂತ ಕರೆದ ಮೇಲೆ
ನಮ್ಗೆ ಬೇಜಾರಿಲ್ಲ.
ಯಾರು ನೀವು ವಿಷಾದ ವ್ಯಕ್ತಪಡಿಸಿ, ಇವರು ವಿಷಾದ ವ್ಯಕ್ತಪಡಿಸ್ಬೇಕಲ್ಲ.
ಅವ್ರ ಕಳ್ತನ ಏನು ಅನ್ನೋದನ್ನ ಸ್ಪಷ್ಟಪಡಿಸಿ.
ಈ ಪದಕ್ಕೆ ನೀವು ಅನುವಾದ ಕೊಟ್ಬಿಡಿ.
ಈಗ ಒಂದು ಪ್ರಚೋದನೆ ಕೊಟ್ಟವ್ರಿಗೆ ಏನಿಲ್ಲ ಹಾಗಾದ್ರೆ?
ಅಲ್ಲ, ನಾವೇನು ಹೇಳೇ ಇಲ್ಲ, ನಾವೇನು ಹೇಳೇ ಇಲ್ಲ.
ಪ್ರೊವೋಕ್ ಮಾಡಿದವ್ರಿಗೆ ಏನಿಲ್ಲ? ನೀವಲ್ಲ, ನಿಮ್ಮ ಪರವಾಗಿ, ಅವರ ಪರವಾಗಿ ನೀವು ಹೇಳ್ಬೇಕು.
ಹೇಳಿ, ತೆಗೀರಿ, ಎಲ್ಲಿ ಹೇಳಿದ್ದಾರೆ ಕೊಡಿ.
ನೋಡಿ, ಎಲ್ಲ ನಮ್ಮ ಕಣ್ಣ ಮುಂದೆ ನಡೆದಂತ ವಿಚಾರ ಅಂತ ನಾವೇನ್ ಮಾಡ್ಬೇಕು?
ಇನ್ನೇನ್ ಮತ್ತೆ ಸದನ ಏನು ನಡೆಯೋದು?
ಅದು ಕೂತ್ಕೊಳ್ಳಿ.
ಆನ್ ರೆಕಾರ್ಡ್ಸ್ ನಡೆಯೋದು ಸದನ.
ಈಗ ರೂಪಕಲ ಪ್ರಾರಂಭ ಮಾಡಿ.
ಸದನ ಇರ್ಲಿ, ಹಾ ಅಷ್ಟೇ ಮಾಡಿ,
ಹಾಗೆ
ಹೌದು, ಅದು
ಮಹಾತ್ಮ ಗಾಂಧಿ ರಾಷ್ಟ್ರೀಯ
ಬೇಡ,
ಒಂದೊಂದಲ್ಲ, ಭ್ರಷ್ಟ ಅಂದರೆ ಏನ್ ಬೇಕು ಎಲ್ಲ
ಉದ್ಯೋಗ ಖಾತ್ರಿ ಯೋಜನೆ
ಹಂಗೆ ಇರ್ಲಿ.
ತೆಗೀರಿ.
ಅವ್ರು ಹೇಳಿ, ನಮಗೂ ಆ ಪದ ಉಪಯೋಗ ಮಾಡಕ್ಕೆ ನಾಳೆ ಅವಕಾಶ ಇರ್ಲಿ, ಅದು ಹಂಗೆ ಇರ್ಲಿ.
ಎಷ್ಟು ಅದು ಮಹತ್ವಾಕಾಂಕ್ಷಿ ಯೋಜನೆ ಅನ್ನುವಂಥದ್ದು
ಆ ಪದ
ಹಂಗೆ
ಮಾತ್ರ
ನಾವು ಅದನ್ನ ಅವ್ರ ಮೇಲೆ ಉಪಯೋಗ ಮಾಡಕ್ಕೆ ಹಂಗೆ ಇರ್ಲಿ.
ಪದ ನಾನು ಆಲ್ರೆಡಿ ಅದನ್ನು ಕಡತದಿಂದ ತೆಗಿಸಿದ್ದೇನೆ, ಆಲ್ರೆಡಿ ಆಗಲೇ ಹೇಳಿದ್ದೇನೆ.
ಅದನ್ನ ಇಲ್ಲ, ನಾವು ಒಪ್ಪಲ್ಲ, ನಾವಿಲ್ಲ, ಇಲ್ಲ, ಬೇಡ, ಹೋಗಾಗೈತೆ.
ಅಲ್ಲ, ನೀವೇ ಅದು ನೀವೇ ಹೇಳಿಲ್ಲ, ನೀವೇ ಹೇಳಿ ತೆಗೆಯುವುದಲ್ಲ.
ಏ ನಾವು ಇರ್ಲಿ,
ಅದನ್ನ ಆಗಲೇ ಅವ್ರು ಹೇಳಿದ ತಕ್ಷಣ
ನೀವು ಈ ರೀತಿ
ಅದು ಹಾಗೆ ಇರ್ಲಿ.
ತೆಗಿದ್ದೇನೆ.
ತೀರ್ಪು ಕೊಡ್ತೀರಾ ಅಂತ
ಅವರು ಕ್ಷಮಾಪಣೆ ಕೇಳೋದು ಬೇಡ.
ಅನ್ಪಾರ್ಲಿಮೆಂಟ್ ಹೋದ್ಮೇಲೆ ತೆಗಿಬೇಕಂತ ಸ್ಪಷ್ಟವಾಗಿ ಅದು ತೆಗಿದ್ದೇವೆ.
ರಾಜ್ಯದ ಜನ ನಿಮ್ ಚೇರ್ನ ಕೂಡ ನೋಡ್ತಾ ಇದ್ದಾರೆ.
ಅದು ನಿಮ್ಮನ್ನು ಕೇಳಿ ನಾನು ತೆಗಿಬೇಕಂತ ಇಲ್ಲ, ಅದು ನನ್ನ ಡ್ಯೂಟಿ, ನಾನು ತೆಗೆದಿದ್ದೇನೆ ಅದನ್ನು.
ಅಲ್ಲ, ಅದು ನಾವು ಅವರ ಕ್ಷಮಾಪಣೆ ಇಲ್ಲ, ಆಗ್ರಹ ಮಾಡಲ್ಲ ನಾವು ಕ್ಷಮಾಪಣೆಗೆ ಅವ್ರದ್ದು.
ನೀವ್ ಹೆಂಗ್ ತೆಗಿತೀರಾ ಅಧ್ಯಕ್ಷರೇ?
ನೋಡಿ, ಒಮ್ಮೆ ನೀವೇ ಹೇಳ್ತೀರಿ ವಿಷಮಾಪನೆ ಕೇಳ್ಬೇಕಂತೇಳಿ, ಒಮ್ಮೆ ನೀವೇ ಹೇಳ್ತೀರಿ ನಾವು ಕೇಳುದಿಲ್ಲ ಅಂತ.
ಅಲ್ಲ ಅಲ್ಲ,
ಈ ರೀತಿ ನಿಮ್ಗೆ ಅದರ ಸಮಸ್ಯೆ ಬಗೆಹರಿಸಬೇಕಾ, ಅಲ್ಲಿ ಸಮಸ್ಯೆ ಜಾಸ್ತಿ ಮಾಡ್ಬೇಕಾ?
ಬಿಡಿ, ಒಳ್ಳೆ ಪರಂಪರೆ ಹಾಕಿದ್ದೀರಾ. ಈಗ ನಾವು
ಪರಂಪರೆ ನೋಡಿ, ಪರಂಪರೆ
ನೀವು ತೀರ್ಪು
ನೀವು ಒಳ್ಳೆ ಪರಂಪರೆ ಹಾಕಿದಿರ ಕಣ್ರಿ.
ಅಂತ ನಾನು ಪ್ರಶ್ನೆ ಕೇಳುದಿಲ್ಲ. ಪರಂಪರೆಗೆ ಯಾವ ರೀತಿಯ ಪರಿಹಾರ ಅಂತ
ಲಾಬಿನಲ್ಲಿ ಯಾರ್ಯಾರು ಬೈದಿದ್ದೀರಿ ಎಲ್ಲ
ಅವಾಗ ನಾವು
ಕಂಡುಹಿಡ್ಕೊಳ್ಳಿ.
ಗೊತ್ತಾಗುತ್ತೆ.
ಕ್ಷಮಾಪಣೆ ಕೇಳಲ್ಲ, ನಾವು ಕೇಳಲ್ಲ, ಯಾವತ್ತೂ ಕೇಳಲ್ಲ.
ಆಯ್ತು, ಆಯ್ತು,
ನೀವು ಹಂಗಂತೀರಲ್ಲ,
ನಾವು ಇನ್ಮೇಲೆ
ನಾವು
ಲೂಟಿ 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 ಕಾಂಗ್ರೆಸ್ ಲೂಟಿ ಅಂತೀರ, ತೋರ್ಸ್ರಿ.
ಅದೇ ಪದ ಉಪಯೋಗ ಮಾಡ್ತೀವಿ. ಕೇಳ್ಬೇಡ, ಕೇಳ್ಬೇಡಿ,
ಕೇಳ್ರಿ,
ಯಾಕ್ರಿ
ದಯವಿಟ್ಟು ಕೇಳ್ಬೇಡಿ,
ಕೇಳಲ್ಲ ಬಿಡ್ರಿ,
ಕೂಗ್ತೀರಿ?
ಬೇಡ ಬೇಡ
ಕೇಳಲ್ಲ, ಕೇಳ್ಬೇಡ್ರಿ, ಕೇಳ್ಬೇಡ್ರಿ.
ಕೇಳೋದ್ ಬೇಡ ಬಿಡಿ. ಇದು ಅಧ್ಯಕ್ಷರೇ, ನಿಮ್ ಚೇರ್ಗೆ
ಬೇಡ ಅಂತ ಹೇಳಪ್ಪ.
ಯಾಕೆ ಕ್ಷಮೆ ಕೇಳೋದು ಅವಶ್ಯಕತೆ ಇಲ್ಲ, ಅವ್ರು ಕೇಳಿ.
ಗೌರವ ತರೋಂಥದ್ದಲ್ಲ ಅಧ್ಯಕ್ಷರೇ ಇದು. ನಿಜವಾಗ್ಲು ಈ ಪರಂಪರೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇಲ್ಲ ಬಿಡಿ.
ಮಾತಾಡ್ಕೊಂತ ಹೋಗಿ ನೀವು. ಯಾಕೆ ಕೂಗ್ತೀರಿ?
ಓಕೆ,
ನೀವು ತಮಗಿರೋ ಗೌರವನೇ ಬೇರೆ ಆ ಚೇರ್ಗಿರೋ
ಮಾನ್ಯ ಅಧ್ಯಕ್ಷರೇ, ಈಗ ಮಾತಾಡಂಗಿಲ್ಲ.
ಅಲ್ಲಪ್ಪ ಸರ್, ಇನ್ನೇನ್ ಮಾಡ್ಬೇಕು?
ಗೌರವನೇ ಬೇರೆ.
ಯಾರಾದ್ರೂ ಒಂದ್ ಚೂರು.
ಅಲ್ಲ, ಅವ್ರು ಎದ್ದು ನಿಂತು ಸಮರ್ಥನೆ ಮಾಡ್ಕೊಳಕ್ ಬಿಟ್ಟಿದ್ದೀರಲ್ಲ ಅಧ್ಯಕ್ಷರೇ.
ನೀವು ಕೇಳುದಿಲ್ಲ, ಅವ್ರು ಕೇಳುದಿಲ್ಲ ಅಂತ ಹೇಳಿ ನಿಮ್ಗೆ ಹೇಳಿದ ಮೇಲೆ ಕೇಳಲಿಕ್ಕೆ ಆಗುದಿಲ್ಲ, ಮತ್ತೆ ನೀವು ನಮ್ಮನ್ನು
ಅಲ್ಲ, ಅವ್ರು ಸಮರ್ಥನೆ ಹೆಂಗ್
ಬೇಡ
ತೋರಿಸ್ತೀರಿ.
ಮಾಡ್ಕೋತಾರೆ ಮತ್ತೆ?
ಬಾಪ ರಾಯ್,
ಆಗಲಿ ಒಬ್ಬ ಮಾತಾಡಿ ಮಾತ್ರ ನಿಮ್ಗೆ ನೀವು ಕೇಳುದಿಲ್ಲ, ಅವ್ರಿಗೆ ಹೇಳಿದೆ ನೀವು ಮತ್ತೆ ಅವ್ರು ಕೇಳುದಿಲ್ಲ.
ಯಾವಾಗ ಕರ್ಕೊಂಬೋಗಪ್ಪ ಅವನ್ನ.
ಎಂತ ಮಾಡುದಿಲ್ಲಿ?
ಅಲ್ಲ, ಈ ರೀತಿ ಭಾಷೆ ಉಪಯೋಗ ಮಾಡೋರ್ಗು ಕೂಡ ಗೌರವ ಕೊಡ್ತೀರಾ ಅಂದ್ರೆ ನೀವು.
ಅದನ್ನು ಹೇಳಿದಲ್ಲ.
ಮಾನ್ಯ ಅಧ್ಯಕ್ಷರೇ, ಈಗ ಅವರು
ಅಧ್ಯಕ್ಷ,
ಆಯ್ತು ಶಿವಲಿಂಗ ಅವ್ರೆ, ನಾನ್ ಸ್ವಾಮಿ
ಶಿವಲಿಂಗೇಗೌಡರು ಕ್ಷಮಾ ಕೇಳೋದು ಬೇಡ, ನೀವು ಕಡತದಿಂದ ಅವರು ಶಬ್ದಗಳನ್ನು ತೆಗೆಯೋದು ಬೇಡ.
ಇದೇ ಸದನದಲ್ಲಿ ಸಿಟಿ ರವಿ ಲಕ್ಷ್ಮೀ ಬಗ್ಗೆ
ಬೇಡ ಅಂದ್ರೆ ಸ್ವಾಮಿ
ನಮಗೆ
ಮಾತ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಗೊಂಡಿರೋದು.
ಮಾಡಿದ್ದಾರೆ, ಇಡೀ ರಾಜ್ಯ ನೋಡೈತಿ.
ನಾರಾಯಣ ಸ್ವಾಮಿ ಓಕೆ.
ಎಲ್ಲಾ ಸುದ್ದಿಯಲ್ಲಿ ಅದು ಹಾಗಾಗಿ ಅವ್ರು ಕ್ಷಮಾ ಕೇಳಿದ್ರೆ ನಮಗೇನ್ ಆಗೋದಿಲ್ಲ, ಅದು
ಇವತ್ತಿನ ತನಕ ಇವ್ರೇನು ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಅವ್ರಿಗೆ?
ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ ಬಗ್ಗೆ
ಬೇಡ.
ಇವ್ರು ಇವತ್ತು ಮಾತಾಡ್ತಾರೆ ಇಲ್ಲಿ.
ಸಿಟಿ ರವಿ ಏನ್ ಮಾತಾಡಿದ್ರು?
ಈ ಸದನದ ಸದಸ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಇವ್ರು ಆಡಿದ ಮಾತುಗಳು ಯಾಕೆ ಸ್ಟೇ ತಗೊಂಡ್ರು ಇವರು?
ಮಾತಾಡ್ಲಿ ಬಿಡಿ ಅವ್ರು ಏನೇನ್
ಓಕೆ.
ಸ್ಟೇ ಯಾಕೆ ತಗೊಂಡಿದ್ದಾರೆ ಇವರು?
ಮಾತಾಡ್ತಾರೆ.
ರೂಪಕಲಾ ಅವರು ಮಾತಾಡಿ.
ಈಗ ಒಬ್ಬ ಹೆಣ್ಮಗಳಿಗೆ ಇವ್ರ ಟೈಪ್ ಮಾತಾಡಿದಾರ ಅಂತಂದ್ರ ಅವ್ರ ಹೆಣ್ಮಕ್ಳೇ ನೋಡ್ತಾರ,
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ
ಆಯ್ತು,
ಇಡೀ ರಾಜ್ಯದ ಹೆಣ್ಮಕ್ಳು.
ಮುಖ್ಯಮಂತ್ರಿಗಳು ಮಹಾತ್ಮ ಗಾಂಧಿ
ಕೂತ್ಕೊಳ್ಳಿ ಶಿವಲಿಂಗೌಡ್ರು, ಕೂತ್ಕೊಳ್ಳಿ.
ಅವನು ಆ ಕಡೆ ಆ ಕಡೆ ಹೋಗಿ ನಿಂತ್ಕೊಂಡು.
ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ.
ಹೆಣ್ಮಕ್ಳಿಗೆ ಏನಾದ್ರು ಮಾತಾಡ್ತೀರಾ ಹಂಗಾರೆ?
ಕಾಶಪ್ಪನವರು.